ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿವರೆಗೆ ಆಗಿರುವಂತಹ ಬೆಳವಣಿಗೆ ಏನು, ಆ ವಿವರವನ್ನು ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವತ್ತು 10ನೇ ದಿನದ ಕಾರ್ಯಾಚರಣೆ. ಇವತ್ತೇನಾಯ್ತು ಆ ವಿವರವನ್ನು ಕೂಡ ಗಮನಿಸೋಣ. ಬಂಧುಗಳೇ, SIT ಅಧಿಕಾರಿಗಳು ಸ್ಪಷ್ಟನೆ ಕೊಡುವವರೆಗೂ ಅಥವಾ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸುವವರೆಗೂ ಕೂಡ ಈಗ ಬರ್ತಿರುವಂತಹ ಮಾಹಿತಿ ಕೇವಲ ಅಂತೆಕಂತೆ ಮಾತ್ರ ಅಥವಾ ಸ್ಪೆಕ್ಯುಲೇಷನ್ ಅಷ್ಟೇ. ಹಾಗಂತೆ ಹೀಗಂತೆ, ಸಿಕ್ತಂತೆ ಸಿಕ್ಕಿಲ್ವಂತೆ, ಬರೀ ಇಂತಹ ಚರ್ಚೆಗಳೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. SIT ಅಧಿಕಾರಿಗಳು ಯಾಕೆ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸ್ತಾ ಇಲ್ಲ, ಯಾಕೆ ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ, ಅದು ಗೊತ್ತಿಲ್ಲ. SIT ಅಧಿಕಾರಿಗಳು ಕೇವಲ ತನಿಖೆಯ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಅಂದ್ರೆ ಅಸ್ಥಿ ಪಂಜರ ಸಿಕ್ತು ಸಿಕ್ಕಿಲ್ಲ ಎನ್ನುವಂತ ಚರ್ಚೆ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ತಲೆ ಕೆಡಿಸ್ಕೊಂಡ ಹಾಗೆಯೂ ಕೂಡ ಇಲ್ಲ. ಅವರು ಒಟ್ಟಾರೆಯಾಗಿ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಆಂಗಲ್ಗಳಲ್ಲಿ ತನಿಖೆಯನ್ನು ಮುಂದುವರಿಸಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ, ಬೆಳ್ತಂಗಡಿ ಸ್ಟೇಷನ್ ಇಂದ ಮಾಹಿತಿ ಸಂಗ್ರಹಿಸಿದ್ದಾರೆ, Dharmasthala ಸ್ಟೇಷನ್ ಇಂದ ಮಾಹಿತಿ ಸಂಗ್ರಹಿಸಿದ್ದಾರೆ. ಅದೇ ರೀತಿಯಾಗಿ ಗುಪ್ತವಾಗಿಯೂ ಕೂಡ ಒಂದಷ್ಟು ಕಡೆಗಳಲ್ಲಿ ಓಡಾಡ್ತಾ ಇದ್ದಾರಂತೆ, ಸ್ಥಳೀಯರಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರಂತೆ. ಈ ಆಂಗಲ್ ಅಲ್ಲೂ ಕೂಡ ಒಂದು ಕಡೆಯಿಂದ ತನಿಖೆ ನಡೀತಾ ಇದೆ. ಅಂದ್ರೆ ತುಂಬಾ ಜನ ಅಂದ್ಕೊಂಡಿದ್ದೀರಿ ಈ ಅಸ್ಥಿ ಪಂಜರವೇ ಪ್ರಮುಖವಾದಂತ ವಿಚಾರ ಅಂತ. ಅದು ಪ್ರಮುಖ ವಿಚಾರ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಂದ್ರೆ SIT ಅಧಿಕಾರಿಗಳು ಕೇವಲ ಆ ತಲೆಬುರುಡೆ ಅಥವಾ ಅಸ್ಥಿ ಪಂಜರದ ಹಿಂದೆ ಮಾತ್ರ ಬಿದ್ದಿಲ್ಲ. SIT ಯಲ್ಲೂ ಕೂಡ ಸಾಕಷ್ಟು ತಂಡಗಳಿದ್ದಾವೆ. ಆ ತಂಡಗಳು ಬೇರೆ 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 ಕಡೆಗಳಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಎಲ್ಲವನ್ನು ಕೂಡ ಸಂಗ್ರಹಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಾರ್ವಜನಿಕವಾಗಿ ಸಹಜವಾಗಿ ಒಂದು ಕುತೂಹಲ ಇದ್ದೇ ಇರುತ್ತೆ, ಅಸ್ಥಿಪಂಜರ ಸಿಕ್ತಂತೆ ಸಿಕ್ಕಿಲ್ವಂತೆ, ಹಾಗಂತೆ ಹೀಗಂತೆ ಅಂತ ಹೇಳಿ. ಒಟ್ಟಾರೆಯಾಗಿ SIT ಅಧಿಕಾರಿಗಳು ಕ್ಲಾರಿಟಿ ಕೊಡುವವರೆಗೂ ಕೂಡ ಈ ಚರ್ಚೆ ಮುಂದುವರಿತಾನೆ ಹೋಗುತ್ತೆ. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಿ, ಒಂದಷ್ಟು ಗುಂಪುಗಳು ಕೂಡ ಈ ವಿಚಾರದಲ್ಲಿ ನಿರ್ಮಾಣ ಆಗಿದ್ದಾವೆ. ಅವರ ನಡುವೆ ಆರೋಪ ಪ್ರತ್ಯಾರೋಪವೂ ಕೂಡ ಇದೇ ರೀತಿಯಾಗಿ ಕಂಟಿನ್ಯೂ ಆಗತ್ತೆ. ಈ ಚರ್ಚೆಗೆ ಸದ್ಯಕ್ಕಂತೂ ಬ್ರೇಕ್ ಹಾಕೋದಿಕ್ಕೆ ಸಾಧ್ಯವೇ ಇಲ್ಲ. ಒಂದಷ್ಟು ಜನರ ಆರೋಪ ಏನಪ್ಪಾ ಅಂದ್ರೆ, ಈಗ ಬಿಜೆಪಿ ನಾಯಕರು ಕೂಡ ಆ ಆರೋಪಕ್ಕೆ ಧ್ವನಿಗೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. Dharmasthala ವನ್ನ ಟಾರ್ಗೆಟ್ ಮಾಡಲಾಗಿದೆ, ಈ ಅನಾಮಿಕನ ಹಿಂದೆ ಅವರಿದ್ದಾರೆ, ಆತನಿಗೆ ಇನ್ಯಾರೋ ಫಂಡ್ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಅದೇನಾದ್ರೂ ಸತ್ಯ ಅಂತಾಗಿದ್ರೆ ಈ ತನಿಖೆಯ ಮೂಲಕ ಅದು ಕೂಡ ಹೊರಗಡೆ ಬರಬೇಕಾಗತ್ತೆ. ಇನ್ನೊಂದು ಕಡೆಯಿಂದ ಇಲ್ಲ, ಸಾಕ್ಷಿದಾರ ಆತನ ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದಿದ್ದು, ಆತನಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ಆತ ಎಲ್ಲ ವಿಚಾರಗಳನ್ನು ಕೂಡ ಹೇಳ್ಕೊಂಡಿದ್ದಾನೆ. ಆದ್ರೆ ಬಹಳ ವರ್ಷಗಳ ನಂತರ Dharmasthala ಕ್ಕೆ ಬಂದಿರುವಂತಹ ಕಾರಣಕ್ಕಾಗಿ ಆತನ ಅಂದ್ರೆ ಒಂದಷ್ಟು ಜಾಗದ ಕುರಿತಾಗಿ ಆತನಿಗೆ ಮರವು ಇರಬಹುದು. ಈ ರೀತಿಯಾಗಿಯೂ ಕೂಡ ಒಂದಷ್ಟು ಚರ್ಚೆ ಮುಂದುವರಿತಾ ಇದೆ. ಒಟ್ಟಾರೆಯಾಗಿ ಈ ಚರ್ಚೆಗೆ ಸದ್ಯಕ್ಕಂತೂ ಫುಲ್ ಸ್ಟಾಪ್ ಹಾಕೋದಿಕ್ಕೆ ಸಾಧ್ಯವೇ ಇಲ್ಲ. ಇದು ಹಾಗೇ ಮುಂದುವರಿತಾ ಹೋಗುತ್ತೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಆದಷ್ಟು ತಾಳ್ಮೆಯಿಂದ ಕಾದು ನೋಡೋಣ. ಯಾಕಂದ್ರೆ ಈ ತನಿಖೆಗಂತಲೇ ಒಂದು SIT ಅನ್ನ ಫಾರ್ಮ್ ಮಾಡಲಾಗಿದೆ. SIT ಅಧಿಕಾರಿಗಳು ಇದಕ್ಕೆ ಹಗಲು ರಾತ್ರಿ ಅನ್ನದೇ ಶ್ರಮವನ್ನು ಕೂಡ ಹಾಕ್ತಾ ಇದ್ದಾರೆ. ಇಲ್ಲಿವರೆಗೆ ಅತ್ಯಂತ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ತನಿಖೆಯೂ ಕೂಡ ಆಗ್ತಾ ಇದೆ.
ಪಾರದರ್ಶಕ ಅಂದ್ರೆ ಸಾರ್ವಜನಿಕರಿಗೆ ಗೊತ್ತಾಗ್ತಿಲ್ಲ ಅಷ್ಟೇ, ಏನು ಮಾಹಿತಿಯೂ ಕೂಡ ಗೊತ್ತಾಗ್ತಿಲ್ಲ. SIT ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಯಾವ ಸುಳಿವು ಕೂಡ ಸಿಗ್ತಾ ಇಲ್ಲ. ಆದ್ರೆ ತನಿಖೆಯಲ್ಲಿ ಏನೋ ಲೋಪ ಆಗ್ತಾ ಇದೆ, ಇನ್ನೇನೋ ಆಗ್ತಾ ಇದೆ, ಆ ರೀತಿಯಾಗಿ ಸದ್ಯಕ್ಕಂತೂ ಅನಿಸ್ತಾ ಇಲ್ಲ. ಓಕೆ, ನಾನು ಇವತ್ತಿನ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಶುರು ಮಾಡ್ತಾ ಹೋಗ್ತೀನಿ. ಬೇರೆ ಬೇರೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವೂ ಕೂಡ ಇದೆ, ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ವಿಚಾರ. ಅದಕ್ಕೂ ಮುನ್ನ ನಿಮ್ಮಲ್ಲಿ ಎಷ್ಟು ಜನ ಈ ವಿಡಿಯೋವನ್ನ ಗಮನಿಸಿದ್ದೀರೋ ಎಲ್ಲೋ ಗೊತ್ತಿಲ್ಲ, ಇದೊಂದು ವಿಡಿಯೋವನ್ನ ನೀವು ಗಮನಿಸಿಕೊಂಡು ಬನ್ನಿ. ಅದಾದ ಬಳಿಕ ನಾನು ವಿಚಾರವನ್ನ ಶುರು ಮಾಡ್ತೀನಿ.
ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತು, ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ ಮಲ್ತಿನ್ಯಾ, ಡಿ ನಂಬರ್ದ ಬಗ್ಗೆ ಮುರಣಿ ಎಂಜಿನ.
ಒಂದು ವೇಳೆ ಈ ವಿಡಿಯೋವನ್ನ ನೋಡಿದ್ರಲ್ಲ, ಈ ವಿಡಿಯೋ ನೋಡಿದ ಬಳಿಕವೂ ಕೂಡ ನೀವಿದನ್ನ ಧರ್ಮದೇಟು ಅಂತ ಬಣ್ಣಿಸ್ತೀರಾ? ಹಾಗಾದ್ರೆ ಒಂದಷ್ಟು ಕಡೆಗಳಲ್ಲಿ ನಾನು ಗಮನಿಸ್ತಾ ಇದ್ದೆ, ಯೂಟ್ಯೂಬರ್ಗಳಿಗೆ ಧರ್ಮದೇಟು, ಆಕ್ರೋಶದ ಕಟ್ಟೆ ಒಡೆದು ಗ್ರಾಮಸ್ಥರು ಭಕ್ತರು ಹೊಡೆದು ಬಿಟ್ರು ಎನ್ನುವ ರೀತಿಯಲ್ಲಿ. ಅದು ಹೇಗೆ ಆ ರೀತಿಯಾಗಿ ಹೇಳೋದಕ್ಕೆ ಆಗುತ್ತೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದನ್ನ ಧರ್ಮದೇಟು ಅನ್ನೋದಕ್ಕೆ ಸಾಧ್ಯವಾ? ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ, ಹೆಚ್ಚಿನ ಪೆಟ್ಟು ಬಿದ್ದಿದ್ರೂ ಕೂಡ ಪರಿಸ್ಥಿತಿ ಎಲ್ಲಿಗೆ ಹೋಗ್ತಾ ಇತ್ತು ಎಲ್ಲೋ ಗೊತ್ತಿಲ್ಲ. ಯೂಟ್ಯೂಬರ್ಗಳಿಗೆ ಆ ಪರಿಯಾಗಿ ಹೊಡೆದು ಬಿಟ್ಟಿದ್ದಾರೆ, ಆ ಪರಿಯಾಗಿ ಕಾಲಲ್ಲಿ ಹಾಕೊಂಡು ತುಳಿದು ಬಿಟ್ಟಿದ್ದಾರೆ. ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ ಇದನ್ನ. ಅಂದ್ರೆ ಹಾಡ ಹಗಲ ಸಂದರ್ಭದಲ್ಲಿ, ಎಲ್ಲರೂ ನೋಡುವಂತಹ ಸಂದರ್ಭದಲ್ಲಿ ಗೂಂಡಾಗಳು ಈ ರೀತಿಯಾಗಿ ದಾಳಿ ಮಾಡಿದ್ದಾರಲ್ಲ, ಇದನ್ನು ಒಂದಷ್ಟು ಜನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಅವರ ಪರವಾಗಿ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಅದು ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಮಾಧ್ಯಮದವರು ಸೇರಿದಂತೆ ಒಂದಷ್ಟು ಜನ ಅವರ ಪರವಾಗಿ ಈಗಾಗಲೇ ಬ್ಯಾಟಿಂಗ್ ಅನ್ನ ಮಾಡ್ತಿದ್ದಾರೆ. ಧರ್ಮದೇಟು ಮತ್ತೊಂದು ಮಗದೊಂದು ಎನ್ನುವ ರೀತಿಯಲ್ಲಿ ಬಣ್ಣಿಸಲಾಗ್ತಾ ಇದೆ. ಆ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಯಾವ ಪರಿಯಾಗಿ ಹೊಡೆದು ಬಿಟ್ಟಿದ್ದಾರೆ ಅಂತ. ನಾನು ಹೇಳ್ತಾ ಇರೋದು ಯೂಟ್ಯೂಬರ್ಗಳ ಬಗ್ಗೆ ನಿಮಗೆ ಸಿಟ್ಟಿರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅವರ ಮಾತಿನ ಬಗ್ಗೆ ನಿಮಗೆ ಆಕ್ಷೇಪ ಇರಬಾರ್ದು ಅನ್ನೋದು ಕೂಡ ನನ್ನ ಮಾತಲ್ಲ. ಅವ್ರ ಬಗ್ಗೆ ನಿಮಗೆ ಸಿಟ್ಟಿರಬಹುದು, ಒಂದಷ್ಟು ಭಿನ್ನಾಭಿಪ್ರಾಯ ಇರಬಹುದು, ಅವರು ಮಾಡ್ತಿರೋ ಸರಿನೇ ಅಲ್ಲ ಅನ್ನೋದು ಕೂಡ ನಿಮ್ಮ ಅಭಿಪ್ರಾಯ ಆಗಿರಬಹುದು. ಆ ಅಭಿಪ್ರಾಯ ತಪ್ಪು ಅನ್ನೋದು ನಂದೇನೂ ಕೂಡ ಹೇಳ್ತಾ ಇಲ್ಲ, ಅದು ನಿಮಗೆ ಬಿಟ್ಟಿರುವಂತಹ ವಿಚಾರ. ಒಂದಷ್ಟು ಜನರಿಗೆ ಸಂಬಂಧಪಟ್ಟ ನನ್ನ ಕಂಟೆಂಟ್ಗಳ ಬಗ್ಗೆಯೂ ಕೂಡ ನಿಮಗೆ ಭಿನ್ನಾಭಿಪ್ರಾಯ ಇರಬಹುದು, ನನ್ನ ಬಗ್ಗೆಯೂ ಕೂಡ ನಿಮಗೆ ಆಕ್ಷೇಪ ಇರಬಹುದು. ಹಾಗೇನಾದ್ರೂ ಇತ್ತು ಅಂತಾದ್ರೆ ನಿಮಗೆ ಕಾನೂನು ರೀತಿಯಲ್ಲಿ ಒಂದಷ್ಟು ಅವಕಾಶಗಳಿದೆ. ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ತಗೊಂಡಿಲ್ಲ ಅಂದ್ರೆ ಒಂದು ಪ್ರತಿಭಟನೆ ಮಾಡಿ, ಇಲ್ಲ ಅಂತಂದ್ರೆ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ. ಅದನ್ನು ಬಿಟ್ಕೊಂಡು ಕಾನೂನನ್ನ ಕೈಗೆತ್ಕೊಳ್ತೀರಿ ಅಂದ್ರೆ ಏನು ಹೇಳ್ಬೇಕು ಹೇಳಿ. ಅದಾದ ಬಳಿಕ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ತಿರುಚುವಂತ ಒಂದಷ್ಟು ಪ್ರಯತ್ನಗಳಲ್ಲೂ ಕೂಡ ಆಯ್ತು. ಸದ್ಯ ಘಟನೆಗೆ ಸಂಬಂಧಪಟ್ಟಾಗ ಒಟ್ಟಾರೆಯಾಗಿ 7 ಪ್ರಕರಣ ದಾಖಲಾಗಿದೆ. ಸಾಕಷ್ಟು ಮಂದಿಯ ವಿರುದ್ಧ FIR ದಾಖಲಾಗಿದೆ. ಒಂದಷ್ಟು ಮಂದಿ ಅಲ್ಲೇ ಇದ್ದಾರಂತೆ, ಒಂದಷ್ಟು ಜನ ಊರು ಬಿಟ್ಟಿದ್ದಾರೆ ಎನ್ನುವಂತ ಮಾಹಿತಿಯು ಕೂಡ ಬರ್ತಾ ಇದೆ. ಈ ಹಲ್ಲೆಗೆ ಸಂಬಂಧಪಟ್ಟ ಹಾಗೆ ಓರ್ವ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗೋಣ, 10ನೇ ದಿನದ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಇಲ್ಲಿವರೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಹಳ ಕುತೂಹಲ ಇದ್ದಿದ್ದು 13ನೇ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಅಲ್ಲಿ ಮಾಸ್ ಬರಿಯಲ್ಸ್ ಆಗಿತ್ತು ಎನ್ನುವ ರೀತಿಯಲ್ಲಿ ಸಾಕ್ಷಿದಾರ ಹೇಳ್ತಾ ಇದ್ದ. ಆದ್ರೆ ಇವತ್ತು 13ನೇ ಪಾಯಿಂಟ್ ಕಾರ್ಯಾಚರಣೆ ಶುರು ಮಾಡಬಹುದು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ 13ನೇ ಪಾಯಿಂಟ್ ಕಾರ್ಯಾಚರಣೆ ಶುರು ಮಾಡಿಲ್ಲ.
ಕಾರಣ ಅಲ್ಲಿ ಕರೆಂಟ್ ಕಂಬಗಳಿದ್ದಾವೆ, ಒಂದು ಕಿಂಡಿ ಅಣೆಕಟ್ಟು ಇದೆ. ಹೀಗಾಗಿ ಅಲ್ಲಿ ಖಚಿತಪಡಿಸಿಕೊಂಡ ಬಳಿಕವೇ ಕಾರ್ಯಾಚರಣೆಯನ್ನು ಆರಂಭಿಸಬೇಕಾಗತ್ತೆ. ಹೀಗಾಗಿ ಖಚಿತಪಡಿಸಿಕೊಳ್ಳೋದಕ್ಕೆ GPR ಯಂತ್ರ, ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡರ್, ಆ ಯಂತ್ರದ ಮೊರೆ ಹೋಗಲಿದೆ SIT ಅಧಿಕಾರಿಗಳು ಎನ್ನುವಂತ ಮಾಹಿತಿ ಬರ್ತಾ ಇದೆ. ಈಗಾಗಲೇ ಸಭೆಯಲ್ಲಿ ಆ ಕುರಿತಂತೆ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆಯಂತೆ. GPR ಯಂತ್ರ ಇನ್ನೂ ಕೂಡ ಬಾರದ ಕಾರಣಕ್ಕಾಗಿ 13ನೇ ಪಾಯಿಂಟ್ ನಲ್ಲಿ ಕಾರ್ಯಾಚರಣೆಯನ್ನ ಆರಂಭಿಸಿಲ್ಲ. ಅಥವಾ ಅದಕ್ಕೂ ಮೀರಿ ಬೇರೆ ಏನಾದರೂ ಕಾರಣಗಳಿದೆಯಾ ಅದು ಕೂಡ ಗೊತ್ತಿಲ್ಲ. ಯಾಕಂದ್ರೆ SIT ಅಧಿಕಾರಿಗಳ ನಡೆ ಬಹಳ ಕುತೂಹಲ ಹುಟ್ಟಿಸ್ತಾ ಇದೆ, ಅಥವಾ ತುಂಬಾ ರಹಸ್ಯವಾಗಿ ಅವರು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇದು 13ನೇ ಪಾಯಿಂಟ್ಗೆ ಸಂಬಂಧಪಟ್ಟಂತ ವಿಚಾರ. ಇವತ್ತು ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿಯನ್ನ ಎಲ್ಲರೂ ಅಂದ್ಕೊಂಡಿದ್ರು ಒಂದು 13ನೇ ಪಾಯಿಂಟ್ ಕಾರ್ಯಾಚರಣೆ ನಡೆಯುತ್ತೆ, ಇಲ್ಲ ಅಂತಂದ್ರೆ ಬಂಗ್ಲಗುಡ್ಡದಲ್ಲೇ ಇನ್ಯಾವುದಾದ್ರು ಪಾಯಿಂಟ್ಸ್ ಗಳನ್ನ ಮಾಡಬಹುದು ಎನ್ನುವ ರೀತಿಯಲ್ಲಿ. ಆದ್ರೆ Dharmasthala ದಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿರುವಂತಹ ಪ್ರದೇಶ, ನಾನು Dharmasthala ಕ್ಕೆ ಹೋದಾಗ ಆ ಪ್ರದೇಶಕ್ಕೆ ಹೋಗಿದ್ದೆ. ಕಲ್ಲೇರಿ ಪೆಟ್ರೋಲ್ ಬಂಕ್ ಅಂತ ಬರುತ್ತೆ, ಅಲ್ಲಿಂದಲೂ ಕೂಡ ಮುಂದೆ ಇರುವಂತ ಒಂದು ಪ್ರದೇಶ ಬೋಳಿಯಾರ್ ಎನ್ನುವಂತ ಪ್ರದೇಶ, ಅಲ್ಲಿ ಗೋಂಕ್ರತಾರ್ ಎನ್ನುವಂತ ಒಂದು ಅರಣ್ಯ ಪ್ರದೇಶ ಇದೆ. ಅಲ್ಲಿಗೆ ಸಾಕ್ಷಿದಾರ SIT ಅಧಿಕಾರಿಗಳನ್ನ ಆತ ಕರ್ಕೊಂಡು ಹೋಗ್ತಾನೆ. ಅಲ್ಲೂ ಕೂಡ ಇವತ್ತು ಅತ್ಯಂತ ರಹಸ್ಯವಾದಂತ ಕಾರ್ಯಾಚರಣೆ ನಡೆಯಿತು. ಅಲ್ಲಿಗೆ ಯಾಕೆ ಕರ್ಕೊಂಡು ಹೋದ್ರು ಗೊತ್ತಿಲ್ಲ. ಮಾಧ್ಯಮಗಳಾದಂತ ಚರ್ಚೆ ಅಂದ್ರೆ ಆತ ಕಲ್ಲೇರಿ ಎನ್ನುವಂತ ಒಂದು ಪಾಯಿಂಟ್ ಅನ್ನ ಹೇಳಿದ್ದ. ಅಲ್ಲಿ 12 ವರ್ಷದ ವಿದ್ಯಾರ್ಥಿಯನ್ನ ಸಮವಸ್ತ್ರ ಬ್ಯಾಗ್ನ ಸಹಿತ ನಾನು ಹೂತು ಹಾಕಿದ್ದೆ ಅಂತ ಹೇಳಿ ತುಂಬಾ ಜನ ಇವತ್ತು ವ್ಯಾಖ್ಯಾನ ಮಾಡಿದ್ದು ಅದೇ ಪಾಯಿಂಟ್ ಇದು ಅಂತ ಹೇಳಿ ಗೊತ್ತಿಲ್ಲ. ಇನ್ನು ಪದ್ಮಲತಾ ಎನ್ನುವಂತ ಹೆಣ್ಣು ಮಗಳ ಸಾವಾಗಿತ್ತು ಬಹಳ ವರ್ಷಗಳ ಹಿಂದೆ. CID ತನಿಖೆ ನಡೆದಿತ್ತು. ಆದ್ರೆ ಈಗಲೂ ಕೂಡ ಆರೋಪಿಗಳನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ. ಪ್ರತಿಭಟನೆ ನಡೆದಿತ್ತು, ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು, ಬಹಳ ಚರ್ಚೆಗಳು ಕೂಡ ಆಗಿತ್ತು. ಆ ಹೆಣ್ಮಗಳನ್ನ ಬರೋಬ್ಬರಿ 52 ದಿನಗಳ ಕಾಲ ಹಿಂಸೆಯನ್ನ ಕೊಟ್ಟು ಆಕೆಯನ್ನ ಬಳಸಿಕೊಂಡು ಪ್ರಾಣವನ್ನ ತೆಗೆಯಲಾಗಿತ್ತು. 52 ದಿನದ ಬಳಿಕ ಆಕೆಯ ದೇಹ ಪತ್ತೆಯಾಗಿತ್ತು. ಆ ಪದ್ಮಲತಾ ಮನೆಯ ಸಮೀಪವೇ ಇವತ್ತು ಅಲ್ಲೊಂದು ಪಾಯಿಂಟ್ ಅನ್ನ ಮಾಡಿ ಕಾರ್ಯಾಚರಣೆ ನಡೆಸಲಾಯಿತು. ತುಂಬಾ ರಹಸ್ಯವಾಗಿ ಕಾರ್ಯಾಚರಣೆ ನಡೆಯಿತು. ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿತ್ತು. ಇತ್ತ ಸಾಕ್ಷಿದಾರನಿಗೂ ಕೂಡ ಹೆಚ್ಚಿನ ಭದ್ರತೆ ಕೊಡಲಾಗಿದೆ. ಗನ್ ಮ್ಯಾನ್ ಭದ್ರತೆ ಇದೆ, ಎಸ್ಕಾಟ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಯಾಕಂದ್ರೆ ಗಲಾಟೆ ಎಲ್ಲವೂ ಕೂಡ ಆಯ್ತಲ್ಲ, ಹೀಗಾಗಿ ಆತನಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ. ಜೊತೆಗೆ ಆ ಪಾಯಿಂಟ್ ಅಲ್ಲೂ ಕಾರ್ಯಾಚರಣೆ ಮಾಡುವಾಗ ಇವತ್ತು 150ಕ್ಕೂ ಅಧಿಕ ಪೊಲೀಸರ ಭದ್ರತೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮಾಧ್ಯಮದವ್ರನ್ನ ತುಂಬಾ ದೂರ ಇಟ್ಟು ಇವತ್ತು ಅತ್ಯಂತ ರಹಸ್ಯವಾಗಿ ಕಾರ್ಯಾಚರಣೆಯನ್ನು ಮಾಡಲಾಯಿತು. ಹೆಚ್ಚು ಕಡಿಮೆ 4 ಗಂಟೆಗಳ ಕಾರ್ಯಾಚರಣೆ. ಅಲ್ಲಿ ಹಿಟಾಚಿಯನ್ನು ಕೂಡ ತೆಗೆದುಕೊಂಡು ಹೋಗಲಾಗಿತ್ತು, ಹಾಗೆ ಕಾರ್ಮಿಕರನ್ನು ಕೂಡ ತೆಗೆದುಕೊಂಡು ಹೋಗಲಾಗಿತ್ತು. ಆದ್ರೆ ಅಲ್ಲಿ ಶೋಧ ಕಾರ್ಯಾಚರಣೆ ನಡೀತಾ, ಕೇವಲ ಮಾರ್ಕಿಂಗ್ ಮಾಡ್ಲಾಯ್ತಾ, ಯಾವುದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಮಾಧ್ಯಮದವರಿಗೆ ಅದು ಕಾಣ್ತಾ ಇರಲಿಲ್ಲ, ಒಳಗಡೆ ಇದ್ದಂಥವ್ರು ಮಾಧ್ಯಮದವ್ರಿಗೆ ಮಾಹಿತಿ ಕೊಡ್ತಾ ಇರಲಿಲ್ಲ. ಹೀಗಾಗಿ ಒಳಗಡೆ ಏನಾಯ್ತು ಒಂದು ಕೂಡ ಗೊತ್ತಿಲ್ಲ. ಅದಾದ ಬಳಿಕ ಮಾಧ್ಯಮಗಳಲ್ಲಿ ಬಂದಂತ ವರದಿ ಅಂದ್ರೆ ಅಲ್ಲಿ ಏನೂ ಕೂಡ ಸಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಅವರು ಹೇಗೆ ಹೇಳಿದ್ರು ಅಂದ್ರೆ, ಅಲ್ಲಿ ವಾಪಸ್ ಬರುವ ಸಂದರ್ಭದಲ್ಲಿ ಅವ್ರ ಕೈಯಲ್ಲಿ ಏನೂ ಕೂಡ ಇರ್ಲಿಲ್ಲ ಅಂತ. ಅಂದ್ರೆ ಏನಾದ್ರೂ ಸಿಕ್ಕಿತ್ತು ಅಂತಂದ್ರೆ ಸೀಲ್ ಮಾಡಿ ತೆಗೆದುಕೊಂಡು ಬರ್ತಾ ಇದ್ರು, ಏನು ಇರ್ಲಿಲ್ಲ ಎನ್ನುವ ರೀತಿಯಲ್ಲಿ. ಹೀಗಾಗಿ ಅಲ್ಲಿ ಸಿಕ್ತೋ ಸಿಗ್ಲಿಲ್ವೋ, ಅಲ್ಲಿ ಏನ್ ಮಾಡಿದ್ರು ಯಾರಿಗೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸತ್ಯ ಏನಪ್ಪಾ ಅಂದ್ರೆ, ಅಥವಾ ಕಣ್ಣಿಗೆ ಕಂಡಿದ್ದೇನಪ್ಪಾ ಅಂದ್ರೆ, ಆ ಪ್ರದೇಶಕ್ಕೆ SIT ಅಧಿಕಾರಿಗಳು ಸಾಕ್ಷಿದಾರನ ಜೊತೆಗೆ ಹೋಗಿದ್ರು ಅಂತ. ಅದಾದ ಬಳಿಕ ಮತ್ತೊಂದು ಮಾಹಿತಿ ಬಂತು, ಅಲ್ಲಿ 2-3 ಪಾಯಿಂಟ್ಗಳನ್ನು ಮಾಡಲಾಗಿದೆ, ನಾಳೆ ಅಲ್ಲೇ ಕಾರ್ಯಾಚರಣೆ ನಡೆಸಲಾಗುತ್ತೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ SIT ಅಧಿಕಾರಿಗಳ ನಡೆಯೂ ಕೂಡ ಬಹಳ ಕುತೂಹಲ ಹುಟ್ಟಿಸ್ತಾ ಇದೆ.
ಬಹಳ ರಹಸ್ಯವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾವ ಸುಳಿವನ್ನು ಕೂಡ ಬಿಟ್ಕೊಡ್ತಾ ಇಲ್ಲ. ಅತ್ತ ಸಾಕ್ಷಿದಾರ ನಡೆಯೂ ಕೂಡ ಅತ್ಯಂತ ನಿಗೂಢವಾಗಿದೆ. SIT ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಏನು ಎತ್ತ, ಯಾವ ಮಾಹಿತಿಯೂ ಕೂಡ ಸದ್ಯಕ್ಕಂತೂ ಗೊತ್ತಾಗ್ತಾ ಇಲ್ಲ. ಒಂದು SIT ಅಧಿಕಾರಿಗಳು ಆತನ ಮೇಲೆ ಈಗಾಗಲೇ ವಿಶ್ವಾಸವನ್ನ ಕಳೆದುಕೊಂಡಿದ್ರೆ ನನ್ನ ಪ್ರಕಾರ ಆತನನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇತ್ತು. ಆದ್ರೆ ಮಾಧ್ಯಮಗಳು ಬರ್ತಿರುವಂತ ವರದಿ ಅಲ್ಲೂ ಏನು ಸಿಕ್ಕಿಲ್ಲ, ಇನ್ನೂ ಏನು ಸಿಕ್ಕಿಲ್ಲ, ಟುಸ್ಪಟಾಕಿ ಬುರುಡೆ. ನೋಡೋಣ, ಕಾದ್ ನೋಡೋಣ, ಸ್ವಲ್ಪ ದಿನ ಆದ್ಮೇಲೆ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗುತ್ತೆ. ಸದ್ಯಕ್ಕೆ ಏನು ಕೂಡ ಗೊತ್ತಾಗ್ತಾ ಇಲ್ಲ. ಆತ ಹೋಗ್ತಿದ್ದಾನೆ, SIT ಅಧಿಕಾರಿಗಳು ಹೋಗ್ತಿದ್ದಾರೆ, ಆತ ತೋರ್ಸಲೆಲ್ಲ ಕಡೆಗಳಲ್ಲೂ ಕೂಡ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಹೀಗೆ ಮಾಡ್ತಿದ್ದಾರೆ ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಬಿಡಿ, ಇದನ್ನ ಇಲ್ಲಿಗೆ ಬಿಡ್ತೀನಿ, ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತೇಳಿ. ಅದರ ಆಚೆಗೂ ಕೂಡ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿದೆ. ಹಾಗೆ ಮತ್ತೊಂದು ಮಾಹಿತಿ ಬಂತು, ಅದೆಷ್ಟು ಕನ್ಫರ್ಮ್ ಗೊತ್ತಿಲ್ಲ. ಆತನ ಜೊತೆಗೆ ಹಿಂದೆ ಕೆಲಸ ಮಾಡಿದ್ದಂತ 5 ಮಂದಿ ಸಫಾಯಿ ಕರ್ಮಚಾರಿಗಳನ್ನ ತಮಿಳುನಾಡಿಂದ ಕರೆಸ್ಕೊಳ್ಳಲಾಗಿತ್ತಂತೆ. ಅವರಿಂದಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳಲಾಯ್ತಂತೆ ಆತನಿಗೆ ಸಂಬಂಧಪಟ್ಟ ಹಾಗೆ. ಇಂಥದ್ದೊಂದು ಮಾಹಿತಿ ಬಂತು, ಗೊತ್ತಿಲ್ಲ ಅದಕ್ಕೆ ಸಂಬಂಧಪಟ್ಟ ಎಷ್ಟು ಕನ್ಫರ್ಮ್ ಏನೋ ಗೊತ್ತಿಲ್ಲ. ಅದರ ನಡುವೆ ಇವತ್ತು ಮತ್ತೊಂದು ಪ್ರಮುಖ ಬೆಳವಣಿಗೆ ಆಯಿತು. ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಆಗಿರುವಂತಹ ಹರ್ಷೇಂದ್ರ ಕುಮಾರ್ ಹೆಗಡೆ ಮಾಧ್ಯಮಗಳ ವಿರುದ್ಧ ಸಿಟಿ ಸಿವಿಲ್ ಕೋರ್ಟ್ನ ಮೂಲಕ ಗ್ಯಾಗ್ ಆರ್ಡರ್ನ ತಂದಿದ್ರು. ಅಂದ್ರೆ ಮಾಧ್ಯಮಗಳಲ್ಲಿ ಇದು ಸಂಬಂಧಪಟ್ಟ ಹಾಗೆ ಸುದ್ದಿ ಪ್ರಸಾರ ಆಗಬಾರದು ಅಂತ ಹೇಳಿ ಅದರ ವಿರುದ್ಧವಾಗಿ ಹೈಕೋರ್ಟ್ಗೆ ಹೋಗಲಾಗಿತ್ತು. ಹೈಕೋರ್ಟ್ ಅದಾದ ಬಳಿಕ ಅದನ್ನು ಮತ್ತೆ ಸಿಟಿ ಸಿವಿಲ್ ಕೋರ್ಟ್ಗೆ ಕಳಿಸ್ಕೊಟ್ಟಿತ್ತು. ಸಿಟಿ ಸಿವಿಲ್ ಕೋರ್ಟ್ ಅದನ್ನ ತೆಗೆದು ಹಾಕಿಬಿಟ್ಟಿತ್ತು. ಕಂಪ್ಲೀಟ್ ಆಗಿ ಮಾಧ್ಯಮಗಳ ಮೇಲೆ ಇದ್ದಂತ ನಿರ್ಬಂಧವನ್ನ ತೆರವುಗೊಳಿಸಲಾಗಿತ್ತು. ಅದನ್ನ ಪ್ರಶ್ನಿಸಿ ಹರ್ಷೇಂದ್ರ ಕುಮಾರ್ ಹೆಗಡೆ ಅವರು ಸೀದಾ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತು ಆ ಅರ್ಜಿ ವಿಚಾರಣೆಗೆ ಬಂತು. ಸುಪ್ರೀಂ ಕೋರ್ಟ್ ಮಾಧ್ಯಮಗಳಿಗೆ ನಿರ್ಬಂಧವನ್ನ ಹೇರೋದಕ್ಕೆ ನಿರಾಕರಿಸಿತು. ಅದರ ಬದಲಾಗಿ ಮತ್ತೊಮ್ಮೆ ನೀವು ಸಿಟಿ ಸಿವಿಲ್ ಕೋರ್ಟ್ಗೆ ಹೋಗಿ ಅಲ್ಲಿ ನೀವು ಪ್ರಶ್ನೆಯನ್ನ ಮಾಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಡ್ತು. ಅಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತು ಅಂದ್ರೆ ಅವರು ಹೋಗಿದ್ದಕ್ಕೆ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗಲಿಲ್ಲ. ಮಾಧ್ಯಮಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಸುಪ್ರೀಂ ಕೋರ್ಟ್ ನಿರ್ಬಂಧವನ್ನ ಹೇರೋದಿಕ್ಕೆ ಒಪ್ಪಿಗೆಯನ್ನ ಸೂಚಿಸಿಲ್ಲ. ಇದನ್ನ ಅವರಿಗೆ ಹಿನ್ನಡೆ ಅನ್ಬಹುದು ಏನನ್ಬಹುದು ಗೊತ್ತಿಲ್ಲ. ಯಾಕಂದ್ರೆ ಈಗ ಮತ್ತೆ ಸಿಟಿ ಸಿವಿಲ್ ಕೋರ್ಟ್ಗೆ ಹೋಗಿ ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಹೀಗಾಗಿ ಸದ್ಯಕ್ಕಂತೂ ಆ ಗ್ಯಾಗ್ ಆರ್ಡರ್ ನ ತೆರವುಗೊಳಿಸಲಾಗಿದೆ. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಕ್ಕೆ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗಿಲ್ಲ. ಮಾಧ್ಯಮಗಳಿಗೆ ನಿರ್ಬಂಧವನ್ನ ಹೇರಿಕೆ ಮಾಡಿಲ್ಲ. ಇದೊಂದು ಮಾಹಿತಿ. ಅದರ ಆಚೆಗೆ ಇದೀಗ ಮತ್ತೋರ್ವ ಸಾಕ್ಷಿದಾರ, ಅಂದ್ರೆ ಇಬ್ರು ಸಾಕ್ಷಿದಾರರು ದೂರನ್ನ ಕೊಟ್ಟಿದ್ದಾರೆ. ಅದನ್ನ ಇಬ್ಬರನ್ನು ಮರ್ಜ್ ಮಾಡಿ ಒಂದೇ ಕಂಪ್ಲೇಂಟ್ ಅಂತ ಹೇಳಿ ಅದನ್ನ ಸ್ವೀಕರಿಸಲಾಗಿದೆ. ಅವರ ವಾದ ಏನಪ್ಪಾ ಅಂದ್ರೆ, ಈ ಸಾಕ್ಷಿದಾರ ನಮಗ್ ಗೊತ್ತು, ಆತ ರಹಸ್ಯವಾಗಿ ಎಲ್ಲೆಲ್ಲಿ ಹೆಣವನ್ನ ಹೂತಿದ್ದ ಅದು ಕೂಡ ನಮಗೆ ಗೊತ್ತು, ಆತ ರಹಸ್ಯವಾಗಿ ಹೂತಿದ್ದೇನೆ ಅಂತ ಅಂದ್ಕೊಂಡಿದ್ದಾನೆ, ಆದ್ರೆ ನಮಗೆ ಆ ಪ್ರದೇಶಗಳೆಲ್ಲವೂ ಕೂಡ ಗೊತ್ತು, ನಮಗೂ ಕೂಡ ನೀವು ತೋರಿಸೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು, ನಾವು ಕೂಡ ಹೆಣವನ್ನ ಎಲ್ಲಿ ಹೂಳಲಾಗಿದೆ ಅನ್ನೋದನ್ನ ತೋರಿಸ್ತೇವೆ. ಈ ಸಾಕ್ಷಿದಾರ ಬಹಳ ವರ್ಷಗಳ ಕಾಲ Dharmasthala ದಲ್ಲಿ ಇಲ್ದಿದ್ದಂತ ಕಾರಣಕ್ಕಾಗಿ ಆತನಿಗೆ ಗೊತ್ತಿಲ್ಲದೆ ಇರಬಹುದು, ಆತ ಗೊಂದಲಕ್ಕೊಳಗಾಗಿರ್ಬೋದು, ಆದ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತು, ನಾವು ಅದನ್ನ ತೋರಿಸೋದಿಕ್ಕೆ ರೆಡಿ ಇದ್ದೇವೆ ಎನ್ನುವ ರೀತಿಯಲ್ಲಿ ಅವರು ಇದೀಗ ದೂರನ್ನ ಕೊಟ್ಟಿದ್ದಾರೆ. ಅದಕ್ಕೆ SIT ಅಧಿಕಾರಿಗಳು ಕೂಡ ಒಂದು ಹಿಂಬರವನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ Dharmasthala ಠಾಣೆಯಲ್ಲೂ ಕೂಡ ಇದೀಗ ದೂರು ದಾಖಲಾಗಿದೆ. ಇನ್ನೊಂದಂದ್ರೆ ಈಗ SIT ಟೀಮ್ಗೆ ಇದೀಗ ಮತ್ತಷ್ಟು ಬಲ ಬಂದಂತಾಗಿದೆ. ಕಾರಣ ಏನಪ್ಪಾ ಅಂದ್ರೆ, ಸಾಕ್ಷಿದಾನ ಪರ ವಕೀಲರು ಇನ್ನೊಂದು ಮನವಿಯನ್ನ ಮಾಡ್ಕೊಂಡಿದ್ರು, SITಯನ್ನ ಪೊಲೀಸ್ ಠಾಣೆಯಾಗಿಯೂ ಕೂಡ ಪರಿಗಣಿಸಬೇಕು ಎನ್ನುವ ರೀತಿಯಲ್ಲಿ. ಯಾವ ಕಾರಣಕ್ಕಾಗಿ ಅಂದ್ರೆ SIT ಅಧಿಕಾರಿಗಳಿಗೆ ಇಲ್ಲಿವರೆಗೆ FIR ದಾಖಲಿಸಿಕೊಳ್ಳೋದಕ್ಕಾಗ್ಲಿ, ಅರೆಸ್ಟ್ ಮಾಡೋದಕ್ಕಾಗ್ಲಿ, ವಿಚಾರಣೆ ನಡೆಸೋದಕ್ಕಾಗ್ಲಿ ಅದ್ಯಾವುದಕ್ಕೂ ಕೂಡ ಅವಕಾಶ ಇರಲಿಲ್ಲ ಹೊಸ ಹೊಸ ದೂರು ಬಂದ ಸಂದರ್ಭದಲ್ಲಿ. ಹೀಗಾಗಿ SIT ಏನೇ ಬಂದರೂ ಕೂಡ ನೀವು Dharmasthala ಠಾಣೆಗೆ ಹೋಗಿ ದೂರು ಕೊಡಿ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ರು. ಹೀಗಾಗಿ ಸಾಕ್ಷಿದಾನ ಪರ ವಕೀಲರು ಅಂಥದ್ದೊಂದು ಮನವಿಯನ್ನ ಮಾಡ್ಕೊಂಡಿದ್ರು. ಇದೀಗ DG IGP ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ಮುಂದೆ SIT ಕಚೇರಿಯು ಕೂಡ ಪೊಲೀಸ್ ಠಾಣೆ ರೀತಿಯಲ್ಲೇ ಕಾರ್ಯವನ್ನ ನಿರ್ವಹಿಸುತ್ತೆ. ಅಂದ್ರೆ ಅಲ್ಲೂ ಕೂಡ FIR ಆಗಬಹುದು, ಅಲ್ಲೂ ಕೂಡ ವಶಕ್ಕೆ ತೆಗೆದುಕೊಳ್ಬಹುದು, ವಿಚಾರಣೆ ನಡೆಸಬಹುದು, ಅರೆಸ್ಟ್ ಮಾಡಬಹುದು, ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ, ಕೋರ್ಟ್ಗೆ ಅವರು ವರದಿಯನ್ನು ಒಪ್ಪಿಸೋದಕ್ಕೆ ಎಲ್ಲದಕ್ಕೂ ಕೂಡ ಅವಕಾಶ ಇದೆ. ಹೀಗಾಗಿ SIT ಆ ವಿಸ್ತರಣೆ ಇದೆಯಲ್ಲ, ತನಿಖಾ ವಿಸ್ತರಣೆ ಇನ್ನಷ್ಟು ಜಾಸ್ತಿ ಆಗತ್ತೆ, ಅಥವಾ SITಗೆ ಇನ್ನಷ್ಟು ಬಲ ಬಂದಂತಾಗತ್ತೆ. ಹೀಗೆಲ್ಲ ಮಾಡ್ತಿದ್ದಾರೆ ಅಂದ್ರೆ ಏನೋ ಒಂದು ಆಗ್ತಾ ಇದೆ, ಆದ್ರೆ ಏನು ಅನ್ನೋದು ಯಾರಿಗೂ ಕೂಡ ಸ್ಪಷ್ಟವಾಗಿ ಇಲ್ಲಿಯವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಹೀಗಾಗಿ SIT ಅಧಿಕಾರಿಗಳು ಒಂದು ಪ್ರೆಸ್ ಮೀಟ್ ಮಾಡುವವರೆಗೆ, ಅಧಿಕೃತವಾದಂತ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸುವವರೆಗೆ ನಾವೆಲ್ಲರೂ ಕೂಡ ತಾಳ್ಮೆಯಿಂದ ಕಾದು ನೋಡೋಣ. ಈಗಲೇ ಹಾಗಂತೆ ಹೀಗಂತೆ ಎನ್ನುವಂತ ನಿರ್ಧಾರಕ್ಕೆ ಬರೋದು ಬೇಡ. ಅದಾದ ಬಳಿಕ ಹೌದು, ಈ ಅನಾಮಿಕ ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ಈತನ ಹಿಂದೆ ಯಾರೋ ಇದ್ದಾರೆ, ಷಡ್ಯಂತ್ರವನ್ನ ಮಾಡ್ತಿದ್ದಾರೆ ಅಂತಾದ್ರೆ ಆತನಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಚರ್ಚೆ ಆಯಿತು, ಒಂದು SITಯನ್ನ ಫಾರ್ಮ್ ಮಾಡಲಾಯಿತು, ಅಲ್ಲಿ ಸಂಪನ್ಮೂಲವನ್ನು ಕೊಡಲಾಯಿತು, ಜೊತೆಗೆ ಸಮಾಜದಲ್ಲೂ ಕೂಡ ಒಂದು ರೀತಿಯಲ್ಲಿ ಬೇರೆ ಬೇರೆ ಚರ್ಚೆಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಂಗಾಯ್ತು, ಏನೇನೋ ಒಂದಷ್ಟು ಬೆಳವಣಿಗೆ ಆಯಿತು. ನಾವೆಲ್ಲರೂ ಕೂಡ ಇದಕ್ಕೆ ಸಂಬಂಧಪಟ್ಟಾಗ ನಿರಂತರವಾಗಿ ಸುದ್ದಿಯನ್ನು ಪ್ರಕಟ ಮಾಡೋದಕ್ಕೆ ಶುರು ಮಾಡ್ಕೊಂಡ್ವಿ. ಹೀಗಾಗಿ ಆತನನ್ನ ಶಿಕ್ಷೆಗೆ ಗುರಿಪಡಿಸಲೇಬೇಕಾಗತ್ತೆ. ಆದ್ರೆ ಈಗಲೇ ಆತ ಹೇಳ್ತಿರೋದೆಲ್ಲವೂ ಸುಳ್ಳು ಎನ್ನುವಂತ ನಿರ್ಧಾರಕ್ಕೆ ನಾವು ಬರೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ SIT ಅಧಿಕಾರಿಗಳ ತನಿಖೆಯನ್ನ ಏನೇನಾಗ್ತದೆ ಅದನ್ನು ಕೂಡ ಕಾದ್ ನೋಡೋಣ. ಅವರೊಂದು ಅಧಿಕೃತವಾಗಿ ಏನಾದರೂ ಹೇಳುವವರೆಗೂ ಕೂಡ ಈ ಚರ್ಚೆ ಹೀಗೇ ಮುಂದುವರಿತಾ ಇರುತ್ತೆ. ನಾವೆಲ್ಲರೂ ಕೂಡ ಅದನ್ನು ಕೇಳ್ತಾನೆ ಇರಬೇಕಾಗತ್ತೆ. ಒಂದಷ್ಟು ವಾದ ಪ್ರತಿವಾದ, ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಕಂಟಿನ್ಯೂ ಆಗುತ್ತೆ. ಒಂದು ವೇಳೆ ಸದ್ಯಕ್ಕೆ ಎಷ್ಟು ಬೆಳವಣಿಗೆ ಆಗಿದೆ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.